ಹೊಸಪೇಟೆ ನಗರದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ಮಂಗಳವಾರ ನಗರಸಭಾ ಕಚೇರಿ ಆವರಣದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಶಾಸಕ ಗವಿಯಪ್ಪ ಮಾತನಾಡಿ, ಜಾತಿ ಧರ್ಮ ಬೇರ್ಪಟ್ಟರೂ ಪೌರ ಕಾರ್ಮಿಕರು ನಗರದ ಸ್ವಚ್ಛತೆಗಾಗಿ ತ್ಯಾಗದ ಮನಸ್ಸಿನಿಂದ ಕೆಲಸ ಮಾಡುತ್ತಿದ್ದಾರೆ. ಅವರ ಸೇವೆಯನ್ನ ಮರೆಯಲಾಗದು ಎಂದರು. ಅವರು ಪೌರಕಾರ್ಮಿಕರನ್ನು ಕಲ್ಯಾಣ ಯೋಜನೆಗಳ ಲಾಭ ಪಡೆಯುವಂತೆ ಮನವಿ ಮಾಡಿದರು ಮತ್ತು ನಗರದಲ್ಲಿ ನಿವೇಶನ ಒದಗಿಸಲು ಸರ್ಕಾರ ಪ್ರಯತ್ನಿಸುತ್ತಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಕವಿತಾ ಎಸ್ ಮನ್ನಿಕೇರಿ ಪೌರಕಾರ್ಮಿಕರು ಪ್ರತಿದಿನ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಂಡು ತಮ್ಮ ಸೇವೆ ನೀಡುತ್ತಿರುವುದನ್ನ ಪ್ರಶಂಸೆ ಮಾಡಿದರು. ನಗರಸಭಾಧ್ಯಕ್ಷ ರೂಪೇಶ್ ಕುಮಾರ್ ಭೂಮಿ ಒದಗಿಸಿ ಮನೆ ನಿರ್ಮಾಣದ ವಿಶೇಷ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರು ಮತ್ತು ಅತ್ಯುತ್ತಮ ಸೇವೆ ಸಲ್ಲಿಸಿದ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು.
ನಮ್ಮ ಊರಿನಲ್ಲಿ ನಾವೆಲ್ಲ ಒಂದು ಒಳ್ಳೆ ಉಸಿರು ತಗೊಂಡು ಒಳ್ಳೆ ವಾತಾವರಣ ಇದೆ. ಇವತ್ತು ಪೌರ ಕಾರ್ಮಿಕರಿಲ್ಲ ಅಂದ್ರೆಗಿನ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹರಿಜನರು, ಅದರಲ್ಲಿ ಅತಿ ಶ್ರೇಷ್ಠವಾದ ನಮ್ಮ ಇಡೀ ನಮ್ಮ ಭಾರತದಲ್ಲಿ ಎಲ್ಲದಕ್ಕಿಂತ ಅತಿ ಶ್ರೇಷ್ಠವಾದ ಒಂದು ಜಾತಿ ಇದೆ ಅಂದರೆ ನಮ್ಮ ಹರಿಜನ ಜಾತಿಗಳು ಅಂತ ಹೇಳಲಿಕ್ಕೆ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಯಾವ ಜಾತಿಯವರು, ನಾವು ಯಾರು ಕಸ ಹೊಡಿ ಅಂದ್ರೆ ಈಗ ನಾವು ಊರಿನಲ್ಲಿ ಕಸ ಹೊಡಿಯಂಗಿಲ್ಲ, ನಾವು ಯಾರು ಚರಂಡಿ ಕ್ಲೀನ್ ಮಾಡಂದ್ರೆ ನಾವು ಮಾಡಂಗಿಲ್ಲ, ನಾವು ಅಸಹ್ಯ ಪಡ್ತೀವಿ. ಆದ್ರೆ ಒಂದೇ ಒಂದು ಜಾತಿ, ಅದು ಮಾದಿಗ ಜಾತಿ, ನಮ್ಮ ಹರಿಜನ ಜಾತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮ ಹತ್ರ ಇದ್ದಷ್ಟು ಒಳ್ಳೆ ಮನಸ್ಸು, ಒಂದು ಭಾವನೆ ಯಾವ ಜಾತಿನಲ್ಲಿಲ್ಲ ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಎಲ್ಲ ತಾವು ಏನೋ ನಮ್ಮ ಊರಿಗೆ ಕೊಡ್ತಾ ಇದ್ದೀರಿ, ಒಂದು ಸುರಕ್ಷತೆ ಆಗ್ಲಿ, ಒಂದು ಸ್ವಚ್ಛತೆ ಆಗ್ಲಿ, ನೀವು ಮಾಡ್ತಾ ಇರೋದು ನೀವು.